ಹಲೋ ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ವಿದ್ಯಮಾನಗಳನ್ನು ಶುರು ಮಾಡೋಣ. ಕಂಪ್ಲೀಟ್ ಪ್ಲೇಲಿಸ್ಟನ್ನು ಸಪ್ರೇಟ್ ಆಗಿ ಮಾಡ್ತೀನಿ. ಈ ಬಾರಿ ಡೀಟೇಲ್ ಆಗಿ ನಿಮಗೆ ವಿಡಿಯೋನ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಪ್ರತಿ ವೀಕ್ಲಿ ಕೂಡ ವೀಕ್ಲಿ ಕರೆಂಟ್ ಅಫೇರ್ಸ್ನ ಕೂಡ ಅಪ್ಡೇಟ್ ಮಾಡ್ತೀನಿ. ಜೊತೆಗೆ ಮಂತ್ಲಿ Current Affairs ಕೂಡ ಇರುತ್ತೆ. ಸಂಪೂರ್ಣವಾದ ಮಾಹಿತಿಗಳ ಜೊತೆ ನಮ್ಮ ಪೇಯ್ಡ್ ನೋಟ್ಸ್ಗಳನ್ನು ಕೂಡ ನೀವು ತಗೋಬೋದು. ನೋಟ್ಸ್ಗಳನ್ನು ಕೂಡ ಅಪ್ಗ್ರೇಡ್ ಮಾಡ್ತಾ ಇದ್ದೀನಿ, ಜಿ ಕೆನ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ ಈ ಮಂತಿಂದ. ಸೊ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಕಳೆದ ಇಪ್ಪತ್ನಾಲ್ಕು ತಿಂಗಳ Current Affairs ನೋಟ್ಸ್ಗಳು ನಿಮ್ಗೆ ಅವೈಲೇಬಲ್ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಕಂಪ್ಲೀಟ್ ಪ್ಯಾಕೇಜು ಜನವರಿಂದ ಡಿಸೆಂಬರ್ ತನಕ ಸರಿಸುಮಾರು ಸಾವಿರದ ಇನ್ನೂರು ಪುಟಗಳಾಗುತ್ತೆ. ನೂರ ಇಪ್ಪತ್ತು ರೂಪಾಯಿನ ಪಾವತಿ ಮಾಡಿ ನೀವು ನೋಟ್ಸನ್ನು ಪಡ್ಕೋಬೋದು. ಇಲ್ಲಿ ಕ್ಯೂ ಆರ್ ಕೋಡ್ ಕಾಣ್ತಾ ಇದೆ, ಇಲ್ಲಿ ಪಾವತಿ ಮಾಡಬೇಕು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ವಾಟ್ಸಪ್ ನಂಬರ್ ಕಾಣುತ್ತೆ, ಅಲ್ಲಿಗೆ ಸೆಂಡ್ ಮಾಡಬೇಕು. ಅಲ್ಲಿ ಆ ವಾಟ್ಸಪ್ ನಂಬರ್ಗೆ ಪೇ ಮಾಡಬಾರ್ದು. ಇಲ್ಲಿರುವಂತಹ ಮಾಹಿತಿಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕ್ಯೂ ಆರ್ ಕೋಡು ಇಲ್ಲಿರೋದನ್ನು ಬಳಸಬೇಕು. ಇಲ್ಲಿರೋ ಕ್ಯೂ ಆರ್ ಕೋಡ್ ಮಾತ್ರ ಪೇ ಮಾಡಬೇಕು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಪೇ ಮಾಡಿ ಬೇಕಾದವರು. ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದ ನೋಟ್ಸ್ ಬೇಕು ಅಂದರೆ ಒನ್ ಟ್ವೆಂಟಿ, ಎರಡು ಸಾವಿರದ ಇಪ್ಪತ್ತ್ಮೂರರ notes two hundred, total notes twenty four months ಒಂದೇ ಬಂಡಲ್ ಬೇಕು ಅಂದರೆ ಟೂ ಹಂಡ್ರೆಡ್ ಆಗುತ್ತೆ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಪೇಯ್ಡ್ ಗ್ರೂಪ್ಗಳಿದೆ, R R B group ninety nine, P C P S I group sixty five. ಬೇಕಾದವರು ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನಲ್ಲಿ ಸೇಮ್ ಲಿಂಕ್ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಕಿಂಗ್ ಕಪ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ನಲ್ಲಿ ಯಾವ ಭಾರತೀಯ ಆಟಗಾರರು ಕಂಚಿನ ಪದಕವನ್ನು ಗೆದ್ದಿದ್ದಾರೆ? ಆಯ್ಕೆಗಳನ್ನು ನೋಡ್ಕೋಬಹುದು ನೀವು. ಇದಕ್ಕೆ ಸರಿಯಾದಂಥ ಉತ್ತರ ಲಕ್ಷ್ಯ ಸೇನ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಿಂಗ್ ಕಪ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ನಲ್ಲಿ ಕಂಚಿನ ಪದಕವನ್ನು ಗೆದ್ದ ಭಾರತೀಯ ಆಟಗಾರರಾಗಿದ್ದಾರೆ. ಆ ಉದ್ಘಾಟನಾ ಪಂದ್ಯದಲ್ಲಿ ನೋಡಿ, international King Cup international badminton open ನಲ್ಲಿ ಲಕ್ಷ್ಯ ಸೇನ್ ಅವರು ಮೂರನೇ ಪದಕ ಕಂಚಿನ ಪದಕವನ್ನು ತಮ್ಮದಾಗಿಸ್ಕೊಂಡಿದ್ದಾರೆ. ಆ ಅವರು ಫ್ರೆಂಚ್ ಆಟಗಾರ ಅಲೆನ್ ಲೇನಿಯರ್ ಅವರ ನೇರ ಗೇಮ್ಗಳನ್ನ ಸೋಲಿಸಿದ್ರು. ಅಂದ್ರೆ ಅಲೆನ್ ಗೇಮಿಯಲ್ ವಿರುದ್ಧ ಪಂದ್ಯವನ್ನ ನಡೆಸಲಾಯಿತು. ಅವರ ಕ್ವಾರ್ಟರ್ ಫೈನಲ್ ಪಂದ್ಯ ಏನಿತ್ತು ಕಂಚಿನ ಪದಕಕ್ಕೋಸ್ಕರ ಅವರು ಅಲೆಕ್ಸ್ ಲೇನಿಯಲ್ ಅನ್ನೋರ ವಿರುದ್ಧ ಹೋರಾಟ ಮಾಡಿದ್ರು ಮತ್ತು ಜಯಶಾಲಿಯಾಗಿದ್ದಾರೆ. ಅವರ ಅಂದಾಜು ಮೊತ್ತ, ಗೆಲುವಿನ ಅಂದಾಜು ಮೊತ್ತ ಮೂವತ್ತಾರು ಲಕ್ಷ ಆಗಿದೆ. ಆ ಸೇನ್ ಅವರು ಸೆಮಿಫೈನಲ್ನಲ್ಲಿ ಚೀನಾದ ಹೂ ಝಯಾನ್, ಹಾಲಿ ವಿಶ್ವ ಜೂನಿಯರ್ ಚಾಂಪಿಯನ್ ಇವರು, ಇವರ ವಿರುದ್ಧ ಹತ್ತೊಂಬತ್ತು ಇಪ್ಪತ್ತೊಂದು ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ಸೋತಿದ್ದಾರೆ. ಅಂದ್ರೆ ತುಂಬಾ ಕ್ಲೋಸ್ ಫೈಟ್ ಅನ್ನ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ, ವಿಶ್ವ ಚಾಂಪಿಯನ್ಗೂ ಕೂಡ ಕೊಟ್ಟಿರ್ತಾರೆ. ಆ ಮೂರನೇ ಸ್ಥಾನದ ಪ್ಲೇ ಆಫ್ ನಲ್ಲಿ ಸೈನ್ ಲ್ಯಾನಿಯಲ್ ಅವರನ್ನ ಸೋಲಿಸುವ ಮೂಲಕ ಕಂಚಿನ ಪದಕವನ್ನ ತಮ್ಮದಾಗಿಸ್ಕೊಂಡಿದ್ದಾರೆ. ನೆಕ್ಸ್ಟ್, ಫೋಬಿಟೋರಾ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಒಡಿಸ್ಸಾ, ಮಧ್ಯಪ್ರದೇಶ, ಮಣಿಪುರ, ಅಸ್ಸಾಂ.
ಪ್ರಶ್ನೆಗೆ ಸರಿಯಾದ ಉತ್ತರ ಅಸ್ಸಾಂನಲ್ಲಿ ಫೋಬಿಟೋರಾ ವನ್ಯಜೀವಿ ಅಭಯಾರಣ್ಯ ಕಂಡುಬರುತ್ತೆ. ಅಸ್ಸಾಂನ ಮೋರಿಗಾಂವ್ನ ಫೋಬಿಟೋರಾ ವನ್ಯಜೀವಿ ಅಭಯಾರಣ್ಯ ಬಳಿ ಆಂಟಿ ಡಿಪ್ರೆಡೇಷನ್ ಸ್ಟ್ಯಾಂಡ್ಗಳನ್ನು ಪರಿಚಯ ಮಾಡಲಾಗಿದೆ. ಫೋಬಿಟೋರಾ ವನ್ಯಜೀವಿ ಅಭಯಾರಣ್ಯ ಅಸ್ಸಾಂನ ಗುವಾಹಟಿಯ ಪೂರ್ವ ಭಾಗದಲ್ಲಿ ಕಂಡುಬರುತ್ತೆ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಥಾಪನೆ ಮಾಡಲಾಗಿದ್ದು ನಲವತ್ತೆಂಟು ಪಾಯಿಂಟ್ ಎಂಟು ಒಂದು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿದೆ. ಇದು ಬ್ರಹ್ಮಪುತ್ರ ಪ್ರವಾಹಗಳ ಪ್ರದೇಶಗಳ ಭಾಗವಾಗಿದೆ ಹಾಗೂ ರಾಜಮಯೋಂಗ್ ಮತ್ತು ಫೊಬಿಟೋರಾ ಮೀಸಲು ಅರಣ್ಯಗಳನ್ನು ಇದು ಒಳಗೊಂಡಿರುತ್ತೆ. ಫೊಬಿಟೋರಾ ಭಾರತದಲ್ಲಿ ಅತಿ ಹೆಚ್ಚು ಒನ್ ಕೊಬ್ಬಿನ ಗಂಡಾಮೃಗಗಳ ಸಾಂದ್ರತೆಯನ್ನು ಹೊಂದಿರತಕ್ಕಂತಹ ಅಭಯಾರಣ್ಯವಾಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, World Audio Visual and Entertainment ಶೃಂಗಸಭೆ ವೇವ್ಸ್ ಅಂತ ಕರಿತೀವಿ, ಇದರ ಎರಡ್ ಸಾವಿರದ ಇಪ್ಪತ್ತೈದರ ಆತಿಥೇಯವನ್ನ ಯಾವ ದೇಶ ವಹಿಸುತ್ತೆ? France, Bharat, China, Russia. So ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತ ವೇವ್ಸ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದರ ಆತಿಥೇಯವನ್ನ ವಹಿಸಿಕೊಳ್ಳುತ್ತೆ. ಭಾರತದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಮೊದಲ ವಿಶ್ವ ಆಡಿಯೋ ವಿಜುವಲ್ ಎಂಟರ್ಟೈನ್ಮೆಂಟ್ ಶೃಂಗಸಭೆ ವೇವ್ಸ್ ಅಂತ ಕರಿತೀವಿ, ಇದನ್ನ ಆಯೋಜನೆ ಮಾಡುತ್ತೆ. ವೇವ್ಸ್ ಇಡೀ ಮೀಡಿಯಾ ಮತ್ತು ಎಂಟರ್ಟೈನ್ಮೆಂಟ್ ಉದ್ಯಮವನ್ನ ಆವರಿಸುತ್ತದೆ. ಜಾಗತಿಕ ನಾಯಕರು ಮತ್ತು ನವ ಉದ್ಯಮಿಗಳನ್ನ ಈ ಶೃಂಗಸಭೆಗೆ ಆಹ್ವಾನಿಸಲಾಗುತ್ತೆ. ನೆಕ್ಸ್ಟ್, ಇತ್ತೀಚೆಗೆ ಎಲ್ಲ ಏಳು ಖಂಡಗಳಲ್ಲಿ ಅತ್ಯುನ್ನತ ಶಿಖರಗಳನ್ನ ಏರಿದ ಅತ್ಯಂತ ಕಿರಿಯ ಮಹಿಳೆ ಎಂದು ಯಾರನ್ನು ಗುರುತಿಸಲಾಗಿದೆ? ಸರಿಯಾದ ಉತ್ತರ ಕಾಮ್ಯಾ ಕಾರ್ತಿಕೇಯನ್. ಹದಿನೇಳು ವರ್ಷದ ಕಾಮ್ಯಾ ಕಾರ್ತಿಕೇಯನ್ ಅವರು ಏಳು ಖಂಡಗಳ ಅತ್ಯಂತ ಎತ್ತರದ ಶಿಖರಗಳನ್ನ ಏರಿದಂತಹ, ವಶಪಡಿಸಿಕೊಂಡ ಅಂದ್ರೆ ಇಲ್ಲಿ ಅರ್ಥ ಏರಿದಂತಹ ಅಂತ, ಅತ್ಯಂತ ಕಿರಿಯ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಿಲಿಯ ಸ್ಟ್ಯಾಂಡರ್ಡ್ ಟೈಮ್ ಹದಿನೇಳು ಇಪ್ಪತ್ತು ಅಂದ್ರೆ ಐದು ಇಪ್ಪತ್ತಕ್ಕೆ ತವರ ತಂದೆ ಎಸ್ ಕಾರ್ತಿಕೇಯನ್ ಅವರೊಂದಿಗೆ ಅಂಟಾರ್ಟಿಕಾದ ಮೌಂಟ್ ವಿಲ್ಸನ್ ಅವರು ತಲುಪುವ ಮೂಲಕ ಈ ಸಾಧನೆಯನ್ನ ಮಾಡಿರ್ತಾರೆ. ಇದರ ಜೊತೆ ಅವರು ಮೌಂಟ್ ಕಿಲಿಮಂಜಾರೋ ಆಫ್ರಿಕಾದಲ್ಲಿದೆ ಮತ್ತು ಮೌಂಟ್ ಎಲ್ಬ್ರಸ್ ಯುರೋಪ್ದು, ಮೌಂಟ್ ಕೊಲ್ಸಿಯುಸ್ಕೋ ಆಸ್ಟ್ರೇಲಿಯಾದು ಮತ್ತು ಮೌಂಟ್ ಅಕೋನ್ಕಾಗುವಾ ದಕ್ಷಿಣ ಅಮೆರಿಕಾದು, ಮೌಂಟ್ ಡೆನಾಲಿ ಉತ್ತರ ಅಮೆರಿಕ, ಮೌಂಟ್ ಎವರೆಸ್ಟ್ ಏಷ್ಯಾ, ಇದೆಲ್ಲ ಶಿಖರಗಳನ್ನು ಆಲ್ರೆಡಿ ಏರಿದ್ದಾರೆ. ಮುಂಬೈನ ನೌಕಾಪಡೆಯ ಮಕ್ಕಳ ಶಾಲೆಯಲ್ಲಿ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿನಿಯಾಗಿರುವಂತಹ ಕಾಮ್ಯಾ ಕಾರ್ತಿಕೇಯನ್ ಅವರು ಭಾರತೀಯ ನೌಕಾಪಡೆ ಮತ್ತು ಭಾರತ ದೇಶದ ಕೀರ್ತಿಯನ್ನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರೋದಕ್ಕೆ ಭಾರತದ ಪ್ರಧಾನಮಂತ್ರಿಗಳು ಶ್ಲಾಘನೆಯನ್ನ ವ್ಯಕ್ತಪಡಿಸುತ್ತಾರೆ.
ಸೊ ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಸಿ ಆರ್ ಫೋರ್ ಫಿಫ್ಟಿ ಮಾದರಿಯನ್ನು ಅನಾವರಣಗೊಳಿಸಿತು? ಇದು ವಿಶ್ವದ ಅತ್ಯಂತ ವೇಗದ ರೈಲಾಗಿದೆ. ಚೀನಾ ಇದನ್ನು ಅನಾವರಣ ಮಾಡಿದೆ. ವಿಶ್ವದ ಅತ್ಯಂತ ವೇಗದ ಹೈಸ್ಪೀಡ್ ರೈಲು ಆ, ಪರೀಕ್ಷೆಯಲ್ಲಿ ನಾನೂರೈವತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಓಡುತ್ತೆ ಅಂತ ಹೇಳಲಾಗ್ತಾ ಇದೆ. ಆ, ಪ್ರಸ್ತುತವಾಗಿ ಮುನ್ನೂರೈವತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗವನ್ನ ಓಡಿಸಿ ಯಶಸ್ವಿಯಾಗಿ ಪರೀಕ್ಷೆ ಕೂಡ ಮಾಡಿರ್ತಾರೆ. ವೇಗ, ಶಕ್ತಿ ಬದ್ಧತೆ ಮತ್ತು ಶಬ್ದ ಕಡಿತವನ್ನ ಹೆಚ್ಚಿಸೋದಕ್ಕೆ ಸುಧಾರಿತ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ ಈ ಟ್ರೈನಲ್ಲಿ. ಚೀನಾದ ಹೈಸ್ಪೀಡ್ ರೈಲು ಜಾಲತಾಣ ಒಂದು ಜಾಲವು ಪ್ರಸ್ತುತ ದೇಶಾದ್ಯಂತ ಪ್ರಮುಖ ನಗರಗಳನ್ನು ಸಂಪರ್ಕಿಸುವ ನಲವತ್ತೇಳು ಸಾವಿರ ಕಿಲೋಮೀಟರ್ಗಳನ್ನು ವ್ಯಾಪಿಸಿದೆ. ಅಂದ್ರೆ ಬರೀ ಟ್ರೈನು ಸ್ಪೀಡಾಗಿ ಓಡುವಂತ ವೇಗವಾದಂತಹ ಟ್ರೈನ್ ಇದ್ಬಿಟ್ರೆ ಸಾಲ, ಅದಕ್ಕೆ ಬೇಕಾದಂತಹ ಮಾರ್ಗ ಇರಬೇಕಲ್ವಾ, ಆ ಸ್ಪೀಡನ್ನ ಮೇಂಟೈನ್ ಮಾಡುವಂತಹ, ತಡ್ಕೊಳ್ಳುವಂತಹ, ಅದರ ಸಾಮರ್ಥ್ಯ ಇರುವಂತಹ ಮಾರ್ಗ ಇದ್ದಾಗ ಮಾತ್ರ ಅದನ್ನೆಲ್ಲ ಮಾಡಕ್ ಸಾಧ್ಯ. ಹಾಗಾಗಿ ಚೀನಾದಲ್ಲಿ ಪ್ರಮುಖ ನಗರಗಳನ್ನು ಸಂಪರ್ಕ ಮಾಡುವ ನಲವತ್ತೇಳು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯನ್ನು ನಾವು ಕಾಣ್ಬೋದಾಗಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ N V S zero two ಉಪಗ್ರಹ ಉಡಾವಣೆಯೊಂದಿಗೆ ಇಸ್ರೋ ಯಾವ ಮಹತ್ವದ ಮೈಲುಗಲ್ಲನ್ನು ಸಾಧಿಸುತ್ತೆ? ಇದು ಜಿಯೋ ಶ್ರೀ ಕ್ರೋನಸ್ ಉಪಗ್ರಹ ಉಡಾವಣಾ ವಾಹನದ ನೂರನೇ ಮಿಷನ್ ಆಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ನೋಡ್ಕೊಂಡಿರಿ, ಮುಂದೆ ಬರುವ ಎಕ್ಸಾಮ್ಗಳಲ್ಲಿ ಕೇಳ್ಬೋದು. ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು N V S zero two ಉಪಗ್ರಹ ಉಡಾವಣೆಗೆ ಸಿದ್ಧವಾಗಿದೆ. Geosynchronous satellite launch vehicle G S L ವಿಯ ನೂರನೇ ಮಿಷನ್ ಇದಾಗಿರುತ್ತೆ. ಆ, ಭಾರತೀಯ ಪ್ರಾದೇಶಿಕ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ನ ಭಾಗವಾಗಿದೆ. ಇದನ್ನ ನ್ಯಾವ್ಕ್ I C ಅಂತ ಕೂಡ ಕರೀತಾರೆ. ಇದು ಭಾರತ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಬಳಕೆದಾರರಿಗೆ ನಿಖರವಾದ ಸ್ಥಾನ ಮಾಹಿತಿಯ ಸೇವೆಗಳನ್ನು ಒದಗಿಸಿಕೊಡುತ್ತೆ. N V S zero two May ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ N V S zero one ಯಶಸ್ವಿ ಉಡಾವಣೆಯನ್ನು ಅನುಸರಿಸುತ್ತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಸರಣಿಯ ಮೊದಲನೇ ಉಪಗ್ರಹವನ್ನ ಉಡಾವಣೆ ಮಾಡಲಾಗಿದೆ. ಅದರ ಭಾಗ ಇದು, ಮುಂದುವರಿದ ಭಾಗ N V S zero two ಅನ್ನೋದು ಹೇಳ್ತಾ ಇದ್ದಾರೆ. ಇದು ಎರಡನೇ ತಲೆಮಾರಿನ ನ್ಯಾವಿಗೇಷನ್ ಉಪಗ್ರಹಗಳಲ್ಲಿ ಮೊದಲನೇದಾಗಿದೆ ಮತ್ತು ಸ್ಥಳೀಯ ಪರಮಾಣು ಗಡಿಯಾರವನ್ನ ಇದು ಹೊಂದಿರುತ್ತೆ. N V S zero one ಬಗ್ಗೆ ಹೇಳೋದಾದ್ರೆ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದನ್ನ ಉಡಾವಣೆ ಮಾಡಲಾಯಿತು. ಎರಡನೇ ತಲೆಮಾರಿನ ನ್ಯಾವ್ಕ್ I C ಸರಣಿಯ ಮೊದಲ ಉಪಗ್ರಹ ಇದು. G sat thirty C copper ಮತ್ತು ಸಿ ಮತ್ತು ಕೆ ಯು ಬ್ರ್ಯಾಂಡ್ ಬ್ಯಾಂಡ್ಗಳಲ್ಲಿ ಸಂವಹನ ಸೇವೆಗಳನ್ನು ಒದಗಿಸೋದಕ್ಕೆ ಜನವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದನ್ನ ಮೊದಲು ಪ್ರಾರಂಭ ಮಾಡಲಾಯಿತು. ಇನ್ಸಾರ್ಟ್ ಫೋರ್ ಬಿ ಅಂತ ಇದೆ. ನೆಕ್ಸ್ಟು ಡಿ ಟಿ ಹೆಚ್ ಅಲ್ಲಿ ಬಳಸ್ತಾರೆ. ಡಿ ಟಿ ಹೆಚ್ ದೂರದರ್ಶನ ಸೇವೆಗಳ ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೋಸ್ಕರ ಮಾರ್ಚ್ ಎರಡ್ ಸಾವಿರದ ಏಳರಲ್ಲಿ ಭಾರತೀಯ ರಾಷ್ಟ್ರೀಯ ಉಪಗ್ರಹ ವ್ಯವಸ್ಥೆ ಇನ್ಸಾರ್ಟ್ ಸರಣಿಯ ಭಾಗವಾಗಿ ಇನ್ಸಾರ್ಟ್ ಫೋರ್ ಬಿ ಅನ್ನ ಲಾಂಚ್ ಮಾಡಲಾಯಿತು ಡಿ ಟಿ ಎಚ್ ಸೇವೆಗಳನ್ನ ಒದಗಿಸೋದಕ್ಕೋಸ್ಕರ. ಇದು ನಿಮಗೆ ಗೊತ್ತಿರಬೇಕಾಗುತ್ತೆ.
ನೆಕ್ಸ್ಟ್ ಈ ದಿನದ ಪ್ರಶ್ನೆ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತೀಯ ಸೇನೆಯು ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನ ಎಲ್ಲಿ ಅನಾವರಣಗೊಳಿಸಿತು? ಲಡಾಖ್, ಕಾರ್ಗಿಲ್, ಅರುಣಾಚಲ, ಸಿಯಾಚಿನ್ ಗ್ಲೇಸಿಯಲ್. ಉತ್ತರವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ಈ ಉತ್ತರವನ್ನ ನೀವು ಈಗಲೇ ವೆರಿಫೈ ಮಾಡಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೊಂದು ಟೆಸ್ಟ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ ವೆಬ್ಸೈಟ್ ಅಲ್ಲಿ. ಪ್ರತಿದಿನ ನಿಮಗೆ ವಿಡಿಯೋಸ್ಗಳು ಬಂದ ಮೇಲೆ ಅದರ ಕೊನೆಯಲ್ಲಿ ಒಂದು ಟೆಸ್ಟ್ ಅನ್ನು ಆ್ಯಡ್ ಮಾಡ್ತೀನಿ, ಸೊ that ನೀವು ರಿವಿಷನ್ ಮಾಡಬೇಕಲ್ಲ, ಆ ಕಾರಣದಿಂದಾಗಿ. ಐದು ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೆ ಇಪ್ಪತ್ತು ಸೆಕೆಂಡ್ ಕಾಲಾವಕಾಶ ಇರುತ್ತೆ. ಆಸಕ್ತರು ಹೋಗಿ ಅಟೆಂಡ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದಗಳು.